Madam, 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 ಒಂದು ನಿಮಿಷ ಬಾಗಿಲು ತೆಗೀರಿ ಮೇಡಮ್.
ಅಯ್ಯೋ, ಆ ಕೆಲಸದವರು ಕೂಗ್ತಾ ಇದ್ದಾರೆ. ನಾನೇನಾದರೂ ಬಾಗಿಲು ತೆಗೆದಾಗ ವಿವೇಕ್ ಒಳಗಡೆ ಬಂದರೆ ಏನು ಮಾಡೋದು? ಅಥವಾ ವಿವೇಕೆ ಮನೆ ಕೆಲಸದವಂತರ ಏನಾದರೂ ಕೂಗ್ತಾ ಇದ್ದಾನ?
ಮೇಡಮ್, ಬೇಗ ಬಾಗಿಲು ತೆಗೀರಿ.
ಯಾರು?
ಮೇಡಮ್, ವಿವೇಕ್ ಅಲ್ಲ, ಹೆದರ್ಕೋಬೇಡಿ, ಬೇಗ ಬಾಗಿಲು ತೆಗೀರಿ. ನಾನು ನಿಮಗೆ ಸಹಾಯ ಮಾಡಕ್ ಬಂದಿದ್ದೀನಿ.
ಬಂದೆ. ಅನನ್ಯ ಹೋಗಿ ಬಾಗಿಲು ತೆಗಿತಾಳೆ.
ಮೇಡಮ್, ಹೆದರ್ಕೋಬೇಡಿ. ನೋಡಿ, ನೀವು ಈಗ್ಲಿಂದ ಈಗಲೇ ಇಲ್ಲಿಂದ ಜಾಗ ಖಾಲಿ ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ.
ಆದ್ರೆ ಆ ವಿವೇಕ್ ಮನೇಲೇ ಇದ್ದಾನಲ್ಲ. ಅಯ್ಯೋ, ಅವ್ನು ಬಂದ್ಬಿಡ್ತಾನೆ. ದಯವಿಟ್ಟು ಬಾಗ್ಲಾಕಿ ನೀವು ಆಚೆ ಹೋಗಿ ಪ್ಲೀಸ್.
ಮೇಡಮ್, ನಾನು ಹೇಳೋದನ್ನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ವಿವೇಕ್ ಮಲಗಿದ್ದಾನೆ. ರಾತ್ರಿ ಅವನು ಒಂದು ಲೋಟ ಜ್ಯೂಸ್ ಕೊಡು ಅಂತ ಕೇಳ್ದ. ಆ ಜ್ಯೂಸಲ್ಲಿ ನಾನು ನಿದ್ರೆ ಮಾತ್ರ ಬೆರೆಸಿದ್ದೆ. ಅವನು ಸದ್ಯಕ್ಕಂತೂ ಹೇಳಲ್ಲ. ಅವ್ನು ಹೇಳೋ ಅಷ್ಟರಲ್ಲಿ ನೀವು ಇಲ್ಲಿಂದ ಹೊರಡಿ.
Thank you, thank you so much. ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ಅಯ್ಯೋ, ಅದೆಲ್ಲ ಆಮೇಲೆ. ಮೊದಲು ನೀವು ಡ್ರೆಸ್ ಚೇಂಜ್ ಮಾಡಿಕೊಂಡು ಇಲ್ಲಿಂದ ಹೊರಡಿ.
ಅಲ್ಲ, ನೀವು ಇವಾಗೇನೋ ನನಗೆ ಸಹಾಯ ಮಾಡ್ತಿದ್ದೀರಾ ಸರಿ, ಆಮೇಲೆ ಅವರು ನಿಮ್ಮನ್ನ ಕೆಲಸದಿಂದ ತೆಗೆದುಬಿಟ್ರೆ ಆಮೇಲೆ ನಿಮ್ಮ ಕೆಲಸಕ್ಕೆ ಏನು ಮಾಡ್ತೀರಾ?
ಕೆಲಸದಿಂದ ತೆಗಿಯೋಕ್ಕೆ ನಾನು ಕೆಲಸದವನಲ್ಲ, ವಿವೇಕ್ ಅಪ್ಪ.
ಏನು, ನೀವು ವಿವೇಕ್ ಅವ್ರ ತಂದೆನಾ?
ಹೌದಮ್ಮ, ನಾನು ವಿವೇಕ್ ಅವ್ರ ತಂದೆ. ನನ್ನ ವಿಚಾರ ಬಿಡಿ, ಫಸ್ಟು ನೀವು ಇಲ್ಲಿಂದ ಹೊರಡಿ. ನೋಡಮ್ಮ, ವಿವೇಕ್ ಮನೆ ಸಾಮಾನಿಗೆ ಅಂತ ತಿಂಗ್ಳಿಗೆ ನಂಗೆ ಒಂದಿಷ್ಟು ದುಡ್ಡು ಕೊಡ್ತಾನೆ. ದಿನಸಿ ಸಾಮಾನೆಲ್ಲ ತಂದು ಉಳಿದ ಚಿಲ್ಲರೆ ಪಲ್ರೆ ಎಲ್ಲ ನಾನೇ ಕೂಡಿಸ್ಕೊಂಡು ಇಟ್ಕೊಂಡಿರ್ತೀನಿ, ನನಗೇನಕ್ಕಾದ್ರೂ ಔಷಧಿಗೆ ಗಿಷ್ಟಿಗೆ ಬೇಕಾಗುತ್ತೆ ಅಂತ. ಅದರಲ್ಲೇ ನಿನಗೊಂದು ಸ್ವಲ್ಪ ಹಣ ಕೊಡ್ತೀನಿ. ಅಷ್ಟರಲ್ಲಿ ನೀವು ಬಟ್ಟೆ ಬದಲಾಯಿಸ್ಕೊಂಡು ಬನ್ನಿ, ಸರಿನಾ?
ಸರಿ. ಅನನ್ಯ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾಳೆ.
ತಗೊಳ್ಳಿ ದುಡ್ಡು. ಮೊದಲು ನೀವು ಹೋಗಿ ನಿಮ್ಮ ಮನೆ ಸೇರ್ಕೊಳ್ಳಿ.
ಸಾರಿ ಅಂಕಲ್, ರೋಹನ್ ನಿಮ್ಮನ್ನ ಮನೆ ಕೆಲಸದವನು ಅಂತ ಇಂಟ್ರೊಡ್ಯೂಸ್ ಮಾಡಿಸದ್ನಲ್ಲ, ಹಾಗಾಗಿ ನಾನು ಹಾಗೆ ತಿಳ್ಕೊಂಡಿದ್ದೆ. ದಯವಿಟ್ಟು ನನ್ನ ಕ್ಷಮಿಸಿ. ನಿಮ್ಮ ಉಪಕಾರನ ಯಾವತ್ತೂ ನಾನು ಮರೆಯಲ್ಲ.
ಸರಿ ಸರಿ, ಮೊದಲು ನೀವು ಇಲ್ಲಿಂದ ಹೊರಡಿ. ನಿಮ್ಮ ಬ್ಯಾಗ್ ರೂಮಲ್ಲೇ ಬಿಟ್ಟಿದ್ದೀರಾ ಅನ್ಸುತ್ತೆ.
ಇಲ್ಲ, ಆ ಬ್ಯಾಗ್ ನಂದಲ್ಲ, ಆ ರೋಹನ್ ಕೊಡಿಸಿದ್ದು. ನನ್ಗದ್ರಲ್ಲಿರೋ ಯಾವ ವಸ್ತುಗಳು ಬೇಕಾಗಿಲ್ಲ.
ಸರಿ, ನೀವು ಹೊರಡಿ. ನೋಡಿ, ಇನ್ನು ಯಾವುದೇ ಕಾರಣಕ್ಕೂ ಈ ಊರಲ್ಲಿ ನೀವು ಎಲ್ಲೂ ಕಾಣಿಸ್ಕೋಬೇಡಿ, ಗೊತ್ತಾಯ್ತಾ?
ಸರಿ, ತುಂಬ thanks. ಅನನ್ಯ ದುಡ್ಡಿಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ.
ಪಾಪ, ಎಲ್ಲೆಲ್ಲೋ ಬಂದು ಸಿಕ್ಕಾಕೊಂಡಿದ್ಲಲ್ಲ ಈ ಹುಡುಗಿ. ಈಗ ನಾನು ಸೀದಾ ಹೋಗಿ ಏನೂ ಗೊತ್ತಿಲ್ಲದೆ ಇರೋ ನನಗೆ ಮೇನ್ ಡೋರ್ ಹಾಕ್ಬಿಟ್ಟು ನನ್ನ ರೂಮಲ್ಲಿ ಹೋಗಿ ಮಲ್ಕೋತೀನಿ.
ಈ ಕಡೆ ಅವಿನಾಶ್ ಆಫೀಸಿಗೆ ಹೋಗಕ್ಕೆ ರೆಡಿಯಾಗಿರ್ತಾನೆ. ಅವಿನಾಶ್ನ ನೋಡಿದ ತಕ್ಷಣ ಅನನ್ಯಾಗೆ ಅಳು ತಡ್ಕೊಳಕ್ಕೆ ಆಗಲ್ಲ.
ಅನನ್ಯ, ಅನನ್ಯ, ಯಾಕೆ ಅಳ್ತಿದ್ಯಾ? ಏನಾಯ್ತು?
ಅವಿನಾಶ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಅನನ್ಯ, ಏನಾಯ್ತು ಅಂತ ಹೇಳು. ಕ್ಷಮೆ ಕೇಳಕ್ಕೆ ನೀನೇನ್ ತಪ್ಪು ಮಾಡಿದ್ಯಾ?
ಅವಿನಾಶ್, ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತೀನಿ ಅಂತ ಹೊರಟೆ ಅಲ್ವಾ? ಯಾಕೋ ನಿಮ್ಮನ್ನ ನೋಡಬೇಕು, ನಿಮ್ಮ ಜೊತೆನೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಏನು ಬೇಡ ಅಂತ ವಾಪಸ್ ಬಂದ್ಬಿಟ್ಟೆ. ಅವಿನಾಶ್, ನಿಮ್ಮ ಹತ್ರ ಹಠ ಮಾಡಿ ಆ ಡ್ರೆಸ್ ಕೊಡಿಸಿ, ಈ ಡ್ರೆಸ್ ಕೊಡಿಸಿ ಅಂತ ತುಂಬ ಪೀಡಿಸ್ದೆ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಗೊತ್ತಿದ್ರು ನಾನು ನಿಮಗೆ ತುಂಬ ಟಾರ್ಚರ್ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಅಯ್ಯೋ, ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರ? ಅದೆಲ್ಲ ಏನೂ ಇಲ್ಲ. ನೀನು ಏನೇನೋ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಡ. ನೋಡು, ಯಾಕೆ ಮತ್ತೆ ಮುಖ ಸಪ್ಪೆ ಮಾಡ್ಕೊಂಡಿದ್ಯಾ? ಎಲ್ಲಿ ಒಂದ್ಸರಿ ನಗು. ನೋಡಿದ್ಯಾ, ನೀನ್ ನಗ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯಾ.
ಅವಿನಾಶ್, ಇವತ್ತು ಆಫೀಸಿಗೆ ರಜೆ ಹಾಕ್ತೀರಾ? ಇವತ್ತು ಇಡೀ ದಿನ ನಾನು ನಿಮ್ಮ ಜೊತೆನೇ ಇರಬೇಕು.
ಸರಿ ಆಯ್ತು. ಆಮೇಲೆ ಇನ್ನೂ ಒಂದು ಗುಡ್ ನ್ಯೂಸ್ ಇದೆ ನಿಂಗೆ.
ಗುಡ್ ನ್ಯೂಸಾ? ಏನದು?
ನಾವಿಬ್ರು ಮದ್ವೆ ಆದ್ಮೇಲೆ ನಿಮ್ಮ ಊರಿಗೆ ಹೋಗೇ ಇಲ್ಲ. ನಿಮ್ಮ ತಂದೆ ತಾಯಿನ ನೋಡ್ಕೊಂಡು ಬರೋಣ.
ಸರಿ.
ಸರಿ ಹೋಗು, ಬೇಗ ರೆಡಿಯಾಗಿ ಬಾ.
ಅನನ್ಯ ಅವಿನಾಶ್ ಜೊತೆ ಖುಷಿಯಿಂದ ತನ್ನ ತವ್ರ ಮನೆಗೆ ಬರ್ತಾಳೆ. ಅಮ್ಮ, ಅಮ್ಮ, ಅಪ್ಪ. ಅನನ್ಯ, ಅಳಿಯಂದ್ರೆ ಬನ್ನಿ ಕೂತ್ಕೊಳ್ಳಿ.
ಅತ್ತೆ, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ ಅಳಿಯಂದ್ರೆ, ನೀವಿಬ್ರು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಮಾವ ಎಲ್ಲಿ ಅತ್ತೆ?
ಅವರ ಹಿತ್ಲ ಕಡೆ ಇದ್ದಾರೆ. ಅಲ್ಲಿ ಸ್ವಲ್ಪ ರಿಪೇರಿ ಇತ್ತು, ಹಾಗಾಗಿ ಅದನ್ನ ಸರಿ ಮಾಡಿಸ್ತಾ ಇದ್ದಾರೆ. ನೀವಿಬ್ರು ಕೂತ್ಕೊಳ್ಳಿ, ನಾನು ಅವ್ರನ್ನ ಕರಿತೀನಿ. ಅಮ್ಮ, ಇದರಲ್ಲಿ ಫ್ರೂಟ್ಸು, ಗ್ರಾಸರೀಸ್ ಎಲ್ಲ ಇದೆ, ತಗೋ. ಅಯ್ಯೋ, ಇದೆಲ್ಲ ಯಾಕಮ್ಮ ಅನನ್ಯ? ಯಾಕೆ ಅಂದ್ರೆ ನಾನೇನು ಹೊರಗ್ನವಳೇನಮ್ಮ? ಈ ಮನೆ ಮಗಳು ನಾನಲ್ದೆ ಇನ್ಯಾರು ಮಾಡ್ತಾರೆ ಹೇಳು? <laughs> ಇರು, ಅಪ್ಪನ್ ಕರೆದು ಬರ್ತೀನಿ.
ಅಳಿ ಅಂದ್ರೆ ಚೆನ್ನಾಗಿದ್ದೀರಾ? ಹಾ ಮಾವ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಮದುವೆ ಆದಾಗ್ಲಿಂದ ನಾವು ಆ ಕಡೆ ಬರೋಕ್ಕೆ ಆಗ್ಲಿಲ್ಲ, ನೀವು ಈ ಕಡೆ ಬಂದೇ ಇಲ್ಲ. ನನಗೆ ನನ್ನ ಮಗಳು ಅನನ್ಯನ ನೋಡ್ಬೇಕು ಅಂತ ಅನ್ನಿಸ್ತಾ ಇತ್ತು. <laughs> ಅದಕ್ಕೆ ಮಾವ ನಾವೇ ಬಂದ್ಬಿಟ್ವಿ. ನಮಗೂ ನಿಮ್ಮನ್ನ ನೋಡೋ ಹಾಗಾಗಿತ್ತು. ಒಳ್ಳೇದಾಯ್ತು. ಮತ್ತೆ ಅಳಿಯಂದ್ರೆ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆ ಮಾವ.
ಅನನ್ಯ, ಹೇಗಿದ್ಯಮ್ಮ ನಿನ್ ಮದ್ವೆ ಜೀವನ? ಚೆನ್ನಾಗಿದೆ ಅಮ್ಮ. ನಿಮ್ಮ ಅತ್ತೆ ಮನೆಗೆ ಹೋಗಿದ್ಯಾ? ಹಾಂ, ಹೋಗಿ ಒಂದಿನ ಅಲ್ಲಿದ್ದು ಬಂದ್ವಿ. ನಿನಗೆ ಮೊದಲೇ ಸ್ವಲ್ಪ ಅಸಮಾಧಾನ ಇತ್ತು. ಅವರು ಶ್ರೀಮಂತರಲ್ಲ, ಸ್ವಂತ ಮನೆ ಇಲ್ಲ, ಅದು ಅಲ್ಲದೆ ನಿಮ್ಮ ಅತ್ತೆ ಇರೋದು ಹಳ್ಳಿ. ನೀನು ಮದುವೆಗೆ ಮುಂಚೆ ನೋಡೇ ಇರಲಿಲ್ಲ ಅಲ್ಲಿ. ನಾನು ಅಪ್ಪ ಆದರೆ ಒಂದು ದಿವಸ ಹೋಗಿ ನೋಡ್ಕೊಂಡು ಬಂದಿದ್ವಿ. ನಿಂಗೆ ಅಲ್ಲಿಗೆ ಹೋದಾಗ ಬೇಜಾರಾಗಿರ್ಬೇಕೇನೋ ಅಲ್ವಾ? ಅಮ್ಮ, ಶ್ರೀಮಂತಿಕೆ ಇದ್ಬಿಟ್ರೆ ಎಲ್ಲನೂ ನಡೆದು ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ವಾಸ್ತವ ಏನು ಅಂತ ಇವಾಗ ನನಗೆ ಚೆನ್ನಾಗಿ ಗೊತ್ತಾಗಿದೆ. ನನ್ನ ಗಂಡ ನನ್ನ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ನಮ್ಮ ಅತ್ತೆ, ಮಾವ, ಓರ್ಗಿತ್ತಿ, ಭಾವ ಎಲ್ಲರೂ ಅಷ್ಟೇ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಗೊತ್ತಾ? ಅದಕ್ಕೆ ನಾನು ಅವಿನಾಶ್ ಹತ್ರ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನಾವಿಬ್ಬರು ಅತ್ತೆ ಮಾವ ಇಬ್ಬರನ್ನೂ ನೋಡಿಕೊಂಡು ಹಳ್ಳಿಲೇ ಇರೋಣ ಅಂತ. ಈ ಮಾತು ಕೇಳಿ ನನಗೆ ಎಷ್ಟೋ ಸಮಾಧಾನ ಆಯಿತು ಅನನ್ಯ. ಯಾಕಂದ್ರೆ ಮದ್ವೆಗೆ ಮುಂಚೆ ನಾನು ಏನೇ ಹೇಳಿದ್ರು ಶ್ರೀಮಂತ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ಬೇಕು ಅನ್ನೋ ಯೋಚನೆ ಬಿಟ್ರೆ ಬಾಕಿ ಯಾವ ವಿಚಾರಗಳು ನಿನಗೆ ಅರ್ಥನೇ ಆಗ್ತಿರ್ಲಿಲ್ಲ. ನಾನು ನಿಮ್ಮ ಅಪ್ಪಂಗೆ ತುಂಬಾ ಸರಿ ಹೇಳಿದ್ದೆ. ಅದಕ್ಕೆ ಅಪ್ಪ ಯಾವಾಗಲೂ ನನ್ನನ್ನೇ ಬೈತಾ ಇದ್ರು. ಮದ್ವೆಗೆ ಮುಂಚೆ ಹೆಣ್ಮಕ್ಳು ಹಾಗೆ ಹೀಗೆ ಅಂತ ಅಂತಿರ್ತಾರೆ, ಮದ್ವೆ ಆದ್ಮೇಲೆ ಅವ್ರಿಗೂ ಜವಾಬ್ದಾರಿ ಬರುತ್ತೆ, ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರೆ, ನೀನ್ ಸುಮ್ಮನೆ ಇರು ಅಂತ. ಸದ್ಯ ನೀನ್ ಎಲ್ಲ ಅರ್ಥ ಮಾಡ್ಕೊಂಡಿದ್ಯಲ್ಲ, ನನಗಷ್ಟೇ ಸಾಕು. ಹೌದಮ್ಮ, ನನಗೆಲ್ಲ ಇವಾಗ ಅರ್ಥ ಆಗಿದೆ. ಮದುವೆ ಹೊಸದ್ರಲ್ಲಿ ನಾನು ಅವ್ರನ್ನ ನೀವು ಶ್ರೀಮಂತರಲ್ಲ ಹಾಗೆ ಹೀಗೆ ಅಂತ ಸಾವಿರ ಮಾತು ಅಂದಿದ್ದೀನಿ. ಆದರೂ ಕೂಡ ಅವ್ರು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ದೆ ನಾನು ಏನೇ ಕೇಳಿದ್ರು ಸಾಲ ಮಾಡಾದ್ರೂ ನನಗೆ ತಂದ್ಕೊಡ್ತಿದ್ರು. ಎಷ್ಟು ಪ್ರೀತಿ ತೋರಿಸ್ತಿದ್ರು ಗೊತ್ತಾ? ನಾನು ಕಾಲೇಜಿಗೆ ಹೋಗಬೇಕು ಅಂತ ಹೇಳಿದ್ದೆ ತಡ, ಹೋಗಿ ಅಡ್ಮಿಷನ್ ಮಾಡಿಸಿದ್ರು. ನನ್ನ ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಆಚೆ ಹೋಗ್ತೀನಿ ಅಂತ ಹೇಳಿದ್ರು ಅವ್ರು ಏನೂ ಹೇಳ್ತಿರ್ಲಿಲ್ಲ. ನಂಬಿಕೆ ಇಟ್ಟು ನನ್ನ ಎಲ್ಲ ಕಡೆನೂ ಕಳಿಸ್ತಿದ್ರು. ಅಮ್ಮ, ಈ ಶ್ರೀಮಂತಿಕೆ ಒಂದಿದ್ರೆ ಎಲ್ಲನೂ ಆಗೋಗುತ್ತೆ, ಎಲ್ಲನೂ ನಡೆದೋಗುತ್ತೆ ಅಂತ ತಿಳ್ಕೊಂಡಿದ್ದು ನನಗೆ ಇವಾಗ ನಿಜವಾದ ಜೀವನ ಏನು ಅನ್ನೋದು ಅರ್ಥ ಆಗಿದೆ. ನನಗೆ ಅವ್ರ ಪ್ರೀತಿ, ಕಾಳಜಿ ಮತ್ತು ಅವ್ರ ನಂಬಿಕೆ ಇಷ್ಟೇ ಬೇಕಾಗಿರೋದು. ಹೇಗೋ ನೀವಿಬ್ರು ಜೀವನ ಪೂರ್ತಿ ಹೀಗೆ ಖುಷಿ ಖುಷಿಯಾಗಿದ್ರೆ ನಮಗಷ್ಟೇ ಸಾಕಮ್ಮ. ನಾನು ಅಪ್ಪ ಇಬ್ರು ಅದನ್ನೇ ದೇವ್ರ ಹತ್ರ ಬೇಡ್ಕೊಳ್ಳೋದು. <laughs> ಸರಿ, ಇನ್ನೇನು ಊಟದ ಸಮಯನೇ ಆಯ್ತು. ಬಿಸಿ ಬೇಳೆಭಾತ್ ಮಾಡಿದ್ದೀನಿ, ಸ್ವಲ್ಪ ಮೊಸರು ಬಜ್ಜಿ ಮಾಡ್ಬಿಡ್ತೀನಿ. ಎಲ್ಲರೂ ಊಟ ಕುತ್ಕೊಳ್ಳೋರಂತೆ. <laughs> ಸರಿ ಅಮ್ಮ.
ಮುಗಿತಾ ಅಮ್ಮ ಮಗಳು ಮಾತುಕತೆ? ಏನಮ್ಮ, ಕಾಲೇಜಿಗೆ ಸೇರ್ಕೊಂಡಿದ್ಯಂತೆ, ಅಳಿಯಂದ್ರು ಈಗ ತಾನೇ ಹೇಳಿದ್ರು.
ಹೌದಪ್ಪ, ನನ್ನ ಸ್ಟಡೀಸ್ನ ಕಂಟಿನ್ಯೂ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸೇರ್ಕೊಂಡೆ.
ಒಳ್ಳೇದಾಯ್ತು ಬಿಡಮ್ಮ.
ಅಡಿಗೆ ರೆಡಿಯಾಗಿದೆ, ಎಲ್ಲರೂ ಊಟ ಕೇಳಿ. ಊಟ ಎಲ್ಲ ಮುಗಿಸ್ಕೊಂಡು ತನ್ನ ಅಪ್ಪ ಅಮ್ಮನ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಅನನ್ಯ ತನ್ನ ಗಂಡನ ಜೊತೆ ಮನೆಗೆ ವಾಪಸ್ ಬರ್ತಾಳೆ. ಮನೆಗೆ ಬಂದ್ಮೇಲೆ, ರೀ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಏನು ಹೇಳು ಅನನ್ಯ?
ರೀ, ನಾವ್ಯಾಕೆ ಹಳ್ಳಿಗೆ ಹೋಗಿ ನಿಮ್ಮ ತಂದೆ ತಾಯಿ ನೋಡ್ಕೊಂಡು ಅಲ್ಲೇ ಇರಬಾರ್ದು?
ಏನು ಏನಂದೆ ನೀನು?
ಹೌದು ರೀ, ನಾನೇನು ಅನ್ಕೊಳ್ತಾ ಇದ್ದೀನಿ ಅಂದರೆ, ಹೇಗೂ ನಿಮ್ಮೂರಿಗೆ ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತಷ್ಟೆ. ಆದರೆ ಅಕ್ಕ ಭಾವ ಅವರು ಇರೋ ಊರಿಂದ ನಮ್ಮೂರಿಗೆ ಬರಬೇಕು ಅಂದರೆ 15ರಿಂದ 20 ಕಿಲೋಮೀಟ್ರ್ ಅಂತೂ ಆಗುತ್ತೆ. ಅದಕ್ಕೆ ನಾನೇನು ಅನ್ಕೊಂಡೆ ಅಂದರೆ, 5 ಕಿಲೋಮೀಟ್ರು ಡೈಲಿ ನಾನು ಕಾಲೇಜಿಗೆ ಓಡಾಡ್ತೀನಿ, ನೀವು ಆಫೀಸಿಗೆ ಓಡಾಡ್ಬೋದಲ್ವಾ? ಅತ್ತೆ ಮಾವನ್ ನೋಡ್ಕೊಂಡಾಗೂ ಆಗುತ್ತೆ. ಏನಂತೀರಾ?
<laughs> ಈ ಮಾತು ಕೇಳಿ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಅಮ್ಮ ಅಪ್ಪಂಗಂತೂ ಈ ವಿಷಯ ಗೊತ್ತಾದ್ರೆ ತುಂಬಾ ಖುಷಿ ಪಡ್ತಾರೆ.
ಸರಿ, ಹಾಗಿದ್ರೆ ನೀವು ಅತ್ತೆಗೆ ಫೋನ್ ಮಾಡಿ ಹೇಳ್ಬಿಡಿ, ಇನ್ನೊಂದು ವಾರದಲ್ಲಿ ನಾವು ಅಲ್ಲೇ ಶಿಫ್ಟ್ ಆಗ್ತಿದ್ದೀವಿ ಅಂತ.
<laughs> ಸರಿ.
ಅನನ್ಯ ಅವಿನಾಶ್ ಇಬ್ರು ಒಂದು ವಾರದ ಒಳಗಡೆ ತಮ್ಮನೆ ಸಾಮಾನೆಲ್ಲ ತಮ್ಮೂರಿಗೆ ಶಿಫ್ಟ್ ಮಾಡಿಕೊಂಡು ಹಳ್ಳಿಗೆ ಬರ್ತಾರೆ. ಅವಿನಾಶ್, ಅನನ್ಯ, ನಮಗಂತೂ ನೀವು ಇಲ್ಲಿಗೆ ಬಂದಿದ್ದು ತುಂಬಾನೇ ಖುಷಿ ಆಯ್ತಪ್ಪ. ಪನ್ನಗ ಫೋನ್ ಮಾಡಿದ್ಲು. ಈ ವಿಷಯ ಕೇಳಿ ಅವರಿಬ್ರಿಗೂ ತುಂಬಾನೇ ಖುಷಿಯಾಗಿದೆ. ಪನ್ನಗ ಪ್ರಕಾಶ್ ಇಬ್ರು ಈಗ ಇಲ್ಲಿಗೆ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಅಲ್ಲಮ್ಮ, ಬಂದಾಯ್ತು.
<laughs>
ಅವಿನಾಶ್, ನೀನು ಅನನ್ಯ ಇಬ್ರು ಇನ್ಮೇಲೆ ಇಲ್ಲೇ ಇರ್ತೀರಾ ಅನ್ನೋ ವಿಷಯ ಕೇಳಿ ನಮ್ಗಂತೂ ತುಂಬಾನೇ ಖುಷಿ ಆಯ್ತು.
ಹೌದು, ಇಬ್ರಿಗೂ ತುಂಬಾ ಖುಷಿ ಆಯ್ತು. ಅನನ್ಯ, ಕಾಲೇಜಿಗೆ ಸೇರ್ಕೊಂಡಿಯಂತೆ, ಆಲ್ the best. Thanks ಅಕ್ಕ. ಹೇಗೋ ನೀವು ಆಗಾಗ ಬರ್ತಾ ಇರ್ಬೋದು, ನಾವೆಲ್ಲರೂ ಯಾವಾಗಲೂ ಒಟ್ಟಿಗೆ ಇರೋ ಹಾಗೆ ಆಗುತ್ತೆ. ಅನನ್ಯ ಅವಿನಾಶ್ ಅಲ್ಲಿದ್ರು, ನೀವು ಅವ್ರಿಗಿಂತ ದೂರ ಇದ್ರಿ. ಇವ್ರು ಬಂದಾಗ ನೀವು ಬರ್ತಿರ್ಲಿಲ್ಲ, ನೀವು ಬಂದಾಗ ಇವ್ರು ಬರ್ತಿರ್ಲಿಲ್ಲ, ಹಾಗಾಗ್ತಿತ್ತು. ಒಂದೊಂದು ಸಮಯ ಹಬ್ಬ ಹರಿದಿನ ಅಂದಾಗ ಎಲ್ಲರೂ ಒಟ್ಟಿಗೆ ಸೇರ್ತಿದ್ವಿ. ಆದ್ರೆ ಇನ್ಮೇಲೆ ನನ್ನ ಚಿಕ್ಕ ಮಗ ಚಿಕ್ಕ ಸೊಸೆ ನಮ್ಗಳ ಜೊತೆನೇ ಇರ್ತಾರೆ. ಹೌದು ಅತ್ತೆ, ಇವ್ರಿಗೆ ಆಫೀಸ್ ತುಂಬಾ ದೂರ ಇರೋದ್ರಿಂದ ನಾವು ಅಲ್ಲೇ ಇರಬೇಕಾಗುತ್ತೆ, ಇಲ್ಲ ಅಂದ್ರೆ ನಾವು ಇಲ್ಲೇ ಇರ್ಬೋದಿತ್ತು.
ಪರವಾಗಿಲ್ಲ ಬಿಡಮ್ಮ ಪನ್ನಗ, ನೀನು ಎಲ್ಲೇ ಇದ್ರೂ ಆಗಾಗ ಫೋನ್ ಮಾಡಿ ನಮ್ಮ ಯೋಗಕ್ಷೇಮ ಎಲ್ಲ ವಿಚಾರಿಸ್ತಿದ್ದೆ. ಈಗ ಇವರಿಬ್ರು ಇಲ್ಲೇ ಇರ್ತಾರಲ್ಲ.
ಹೀಗೆ ಅನನ್ಯ ಅವಿನಾಶ್ನ ತನ್ನ ಅತ್ತೆ ಮಾವ ಹಾಗೆ ಅಕ್ಕ ಭಾವ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಮುಂದೆ ಜೀವನದಲ್ಲಿ ತುಂಬಾ ಖುಷಿ ಖುಷಿಯಾಗಿ ಇರ್ತಾಳೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಧಾರಾವಾಹಿ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ಇವತ್ತಿಗೆ ಶ್ರೀಮಂತಿಕೆಯ ಸೊಬಗು ಧಾರಾವಾಹಿ ಮುಕ್ತಾಯಗೊಂಡಿದೆ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗ್ತೀವಿ. ನಿಮಗೆಲ್ಲ ಈ ಧಾರಾವಾಹಿ ತುಂಬಾನೇ ಇಷ್ಟ ಆಗಿದೆ ಅಂತ ಭಾವಿಸ್ತಾ,
ಹಾ, ಇನ್ನೂ ಒಳ್ಳೊಳ್ಳೆ ಧಾರಾವಾಹಿಗಳನ್ನು ತರಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.
ಹೌದೌದು, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಲೈಕ್ ಮಾಡಿ, ಶೇರ್ ಮಾಡಿ. ಶ್ರೀಮಂತಿಕೆಯ ಸೊಬಗು ಧಾರವಾಹಿ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗ್ತೀವಿ. Bye friends.